ಪಂಚತಂತ್ರದ ಕೆಲವು ಪ್ರಸಿದ್ಧ ನೀತಿ ಕತೆಗಳು. ಒಂದು. ಕಾಗೆ ಮತ್ತು ನರಿ. ಒಮ್ಮೆ ಒಂದು ಕಾಗೆ ತನ್ನ ತೋಟದಲ್ಲಿ ಹೋಳಿದ ರೊಟ್ಟಿ ತುಂಡನ್ನು ಹಿಡಿದುಕೊಂಡಿತ್ತು. ಅದನ್ನು ನೋಡಿದ ನರಿ ಕಾಗೆಯ ಬಳಿಗೆ ಬಂದು, ಅಯ್ಯೋ, ನಿನ್ನ ಕಂಠಧ್ವನಿ ಅತಿ ಸೊಗಸಾಗಿದೆ. ನಿನ್ನ ಹಾಡನ್ನು ಕೇಳಲು ಬಹಳ ಆಸೆಯಾಗಿದೆ ಎಂದು ಹೊಗಳಲು ಆರಂಭಿಸಿತು. ಹೊಗಳಿಕೆಯ ಮಾತು ಕೇಳಿ ಕಾಗೆ ಹೆಮ್ಮೆಪಟ್ಟು ಹಾಡಲು ಬಾಯಿ ತೆರೆದೆ. ರೊಟ್ಟಿ ತುಂಡು ಕೆಳಗೆ ಬಿದ್ದು ಹೋಯಿತು. ಅದನ್ನು ತಕ್ಷಣ ನರಿ ಎತ್ತಿಕೊಂಡು, ಬುದ್ಧಿಹೀನರು ಹೊಗಳಿಕೆ ಕೇಳಿ ಮೋಸ ಹೋಗುತ್ತಾರೆ ಎಂದು ಹೇಳಿ ಓಡಿಹೋದ. ನೀತಿ: ಹೊಗಳಿಕೆಯ ಮಾತುಗಳನ್ನೇನೂ ನಂಬಬಾರದು. ಎರಡು. ಹಸು ಹಾಗೂ ಹುಲಿಗಳು. ಒಮ್ಮೆ ನಾಲ್ಕು ಹುಲಿಗಳು ಒಂದೇ ಹಸುವನ್ನು ಶಿಕಾರ ಮಾಡಲು ಬಯಸಿದವು. ಆದರೆ ಹಸು ಬುದ್ಧಿವಂತಿಕೆಯೊಂದಿಗೆ, ನಾನು ನೀವು ಬರುವವರೆಗೂ ನಿರೀಕ್ಷಿಸುತ್ತೇನೆ. ಆದರೆ ನೀವು ಯಾರಾದರೂ ನನ್ನ ಹಿಂದಿನಿಂದ ಬಂದು ಅಪ್ಪಿಕೊಳ್ಳಬೇಡಿ ಎಂದು ಹೇಳಿತು. ಹುಲಿಗಳು ಒಪ್ಪಿಕೊಂಡವು. ಆದರೆ ಪ್ರತಿಯೊಬ್ಬ ಹುಲಿ ಹಿಂದಿನಿಂದಲೇ ಹಾಸುಹಾಸಾಗಿ ಹಸು ಹಿಡಿಯಲು ಪ್ರಯತ್ನಿಸಿದವು. ಇದರಿಂದ ಅವುಗಳ ನಡುವೆಯೇ ಜಗಳ ಶುರುವಾಯಿತು. ಆ ಸಂದರ್ಭದಲ್ಲಿ ಹಸು ಸಮರ್ಥವಾಗಿ ಅಲ್ಲಿಂದ ತಪ್ಪಿಸಿಕೊಂಡಿತು. ನೀತಿ: ಬುದ್ಧಿ ಬಳಸಿದರೆ ದೊಡ್ಡ ಶತ್ರುಗಳನ್ನು ಕೂಡ ಜಯಿಸಬಹುದು.